ಈಗ ಮೊನ್ನೆ ನೀವು ಪ್ರಮಾಣ ಮಾಡಿದಿರಿ. ಪ್ರಮಾಣ ಮಾಡುವಾಗ ರಕ್ಷಿತ್ ಶಿವರಾಮ್ ಅವರ ಹೆಂಡತಿ ಮಕ್ಕಳದ್ದು, ಅವರ ಫ್ಯಾಮಿಲಿಯದ್ದು ಎಲ್ಲ ತೆಗೆದಿದ್ದೀರಿ ನೀವು. ಸೊ ಅದು ಅವಶ್ಯಕತೆ ಇತ್ತ ಅಂತ?
ರಕ್ಷಿತ್ ಶಿವರಾಮ್ ಅವರು ಈ ಕ್ಷೇತ್ರದಲ್ಲಿ ರಾಜಕಾರಣ ಮಾಡುವಾಗ ಒಂದು ನೆನಪಿಟ್ಕೊಳ್ಬೇಕಿತ್ತು. ಬೆಳ್ತಂಗಡಿಯಲ್ಲಿ ಎಮ್ ಎಲ್ ಎ ಆಗಿ ನಾನು ಕೆಲಸ ಕಾರ್ಯದಲ್ಲಿ ಮತ್ತು ರಾಜಕಾರಣದಲ್ಲಿ ಇರುವವನು. ನನ್ನ ಮನೆಯ ನನ್ನ ಹೆಂಡತಿ ರಾಜಕಾರಣದಲ್ಲಿ ಇರಲಿಲ್ಲ. ಆದರೆ ರಕ್ಷಿತ್ ಶಿವರಾಮ್ ಅವರು ನನ್ನ ಹೆಂಡತಿಯ ಫೋಟೋ ಹಾಕಿ ಬೇಡದ್ದು ಅವಾಚ್ಯವಾಗಿರ್ತಕ್ಕಂಥ ರೀತಿಯ ಪೋಸ್ಟ್ಗಳನ್ನು ಸೋಷಲ್ ಮೀಡಿಯಾದಲ್ಲಿ ಹರಿಬಿಟ್ಟಿರ್ತಕ್ಕಂಥದ್ದನ್ನು ಆವಾಗ ನನ್ನ ಹೆಂಡತಿ ರಾಜಕಾರಣದಲ್ಲಿ ಇಲ್ಲ ಎನ್ನುವಂಥ ನೆನಪು ಅವರು ಆಗಿ ಆಗಬೇಕಿತ್ತಲ್ಲ. ನಾನು ರಾಜಕಾರಣದಲ್ಲಿರಬೇಕಾದ್ರೆ ನನ್ನ ಬಗ್ಗೆ ಏನಾದರೂ ಬೇಕಾದರೂ ಬರ್ಕೊಳ್ಳಿ, ಆದರೆ ನನ್ನ ಮನೆಯ ನನ್ನ ಹೆಂಡತಿಯ ಬಗ್ಗೆ ಅವಾಚ್ಯವಾಗಿ ಬರೆದಿರ್ತಕ್ಕಂಥ ಸಂದರ್ಭದಲ್ಲಿ ನೋವು ಅನುಭವಿಸಿರ್ತಕ್ಕಂಥದ್ದು ನಾನು ಮತ್ತು ನನ್ನ ಹೆಂಡತಿ. ಇದನ್ನು ರಕ್ಷಿತ್ ಶಿವರಾಮ್ ಅವರು ಒಮ್ಮೆ ನೆನಪು ಮಾಡಿಕೊಳ್ಳಬೇಕು. ಇವತ್ತು ನಾನು ಅವತ್ತು ಪ್ರಮಾಣದಲ್ಲಿ ಹೇಳಿದ್ದೇನೆ, ನಾನು ತಪ್ಪು ಮಾಡಿದರೆ ನನ್ನ ಹೆಂಡತಿ ಮಕ್ಕಳು, ಅವರು ತಪ್ಪು ಮಾಡಿದರೆ ಅವರ ಹೆಂಡತಿ ಮಕ್ಕಳು. ಸೊ ರಾಜಕಾರಣದ ವ್ಯವಸ್ಥೆ ಅಡಿಯಲ್ಲಿ ನಾವು ಯಾರನ್ನು ಹೇಗೆ ಬಳಸಿಕೊಳ್ಳಬೇಕು ಮ ಮತ್ತು ಹೇಗೆ ರಾಜಕಾರಣ ಮಾಡಬೇಕೆನ್ನುವಂಥದ್ದು ತಿಳಿದು ಈ ಭೂಮಿಯಲ್ಲಿ ರಾಜಕಾರಣ ಮಾಡೋದು ಒಳ್ಳೆ ಉತ್ತಮ ಎನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸುಖ ಕಷ್ಟದಲ್ಲಿ ಹೆಂಡತಿ ಮಕ್ಕಳು ಇಬ್ಬರು ಭಾಗಿಯಾಗಿರ್ತಕ್ಕಂಥದ್ದು. ನೀವು ಕುಟುಂಬದ ಅಂತ ಹೇಳಿದಿರಿ, ಪ್ರಾಯಶಃ
ಅಲ್ಲ, ಈಗ ನೀವು ಇನ್ನೊಂದು ಮಾತನ್ನು ಕೂಡ ಅಲ್ಲಿ ಉಲ್ಲೇಖ ಮಾಡಿದಿರಿ. ಎಂತ ಅಂತ ಹೇಳಿದರೆ, ರಕ್ಷಿತ್ ಶಿವರಾಮ್ ಅವರ ಖಾನ್ದಾನ್ ಅಂತ ಹೇಳಿ ಪದವನ್ನು ಅಥವಾ ಬ- ಬಳಕೆ ಮಾಡಿದಿರಿ. ಪರ್ಟಿಕ್ಯುಲರ್ ಆಗಿ ಯಾರನ್ನಾದರೂ ಆ, ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಆ, ಆ ಪದವನ್ನು ಹೇಳಿದಂಥದ್ದು ಅಥವಾ ಟೋಟಲ್ ರಕ್ಷಿತ್ ಶಿವರಾಮ್ ಫ್ಯಾಮಿಲಿ?
ನೋಡಿ, ಸ್ಪಷ್ಟವಾಗಿರಲಿ, ನೀವು ಹೇಳಿದ್ದು ಒಳ್ಳೆಯದಾಯಿತು. ನಾನು ಹೇಳಿರ್ತಕ್ಕಂಥದ್ದು ರಕ್ಷಿತ್ ಶಿವರಾಮ್ಗೆ, ರಕ್ಷಿತ್ ಶಿವರಾಮ್ ಅವರ ತಂದೆಯವರು, ರಕ್ಷಿತ್ ಶಿವರಾಮ್ ಅವರ ಮಾವ, ಇವರು ಪೊಲೀಸ್ ಇಲಾಖೆಯಲ್ಲಿರುವವರು. ಇವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಅಂತ ಹೇಳುವಂಥದ್ದನ್ನು ನಾನು ಹೇಳಿರ್ತಕ್ಕಂಥದ್ದು. ಅವರನ್ನು ಬಿಟ್ಟರೆ ಇನ್ಯಾರಿಗೂ ಇದಕ್ಕೆ ಸಂಬಂಧ ಇರೋದಿಲ್ಲ. ನಾನು ಹೇಳಿರೋದು ಪರ್ಟಿಕ್ಯುಲರಾಗಿ ಮತ್ತೊಮ್ಮೆ ಹೇಳ್ತೇನೆ, ರಕ್ಷಿತ್ ಶಿವರಾಮ್ ಅವರು, ರಕ್ಷಿತ್ ಶಿವರಾಮ್ ಅವರ ತಂದೆ, ರಕ್ಷಿತ್ ಶಿವರಾಮ್ ಅವರ ಮಾವ, ಅವರು ಭ್ರಷ್ಟಾಚಾರ ಮಾಡಲಿಲ್ಲ ಎನ್ನುವಂಥದ್ದನ್ನು ಅವರು ಹೇಳಲಿ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿರೋದು. ಅವರ ಬಗ್ಗೆನೇ ನನ್ನ ಪ್ರಸ್ತಾಪ ಇದ್ದದ್ದು.